ಓಂ ಶಾಂತಿ. ಮುರುಳಿ ದಿನಾಂಕ 21-12-2023. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಒಬ್ಬ ಶಿವತಂದೆಯನ್ನು ಬಿಟ್ಟು ಇಲ್ಲಿ ನಿಮ್ಮವರು ಎಂದು ಹೇಳಿಕೊಳ್ಳಲು ಯಾರೂ ಇಲ್ಲ. ಒಬ್ಬ ಶಿವತಂದೆಯನ್ನು ಬಿಟ್ಟು ಇಲ್ಲಿ ನಿಮ್ಮದು ಎಂದು ಹೇಳಿಕೊಳ್ಳಲು ಏನೂ ಇಲ್ಲ. ಆದ್ದರಿಂದ ಈ ದೇಹಾಭಿಮಾನದಿಂದ ದೂರಾಗಿ ಸಂಪೂರ್ಣ ಬಡವರಾಗಬೇಕು. ಬಡವರೇ ರಾಜಕುಮಾರರಾಗುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ನಾಟಕದ ಯಥಾರ್ಥ ಜ್ಞಾನ ಯಾವ ವಿಚಾರವನ್ನು ಸಮಾಪ್ತಿ ಮಾಡುತ್ತದೆ? ಉತ್ತರ, ನನಗೆ ಇಂತಹ ಕಾಯಿಲೆ ಏಕೆ ಬಂತು? ನಾನು ಈ ರೀತಿ ಮಾಡದೇ ಇದ್ದಿದ್ದರೆ ಈ ರೀತಿ ಆಗುತ್ತಿರಲಿಲ್ಲ. ಇಂತಹ ವಿಘ್ನ ನನ್ನ ಜೀವನದಲ್ಲಿ ಏಕೆ ಬಂತು? ನಾನು ಇಂತಹ ಬಂಧನದಲ್ಲಿ ಏಕೆ ಸಿಕ್ಕಿ ಹಾಕಿಕೊಂಡೆ ಅನ್ನುವ ವಿಚಾರ ನಾಟಕದ ಯಥಾರ್ಥ ಜ್ಞಾನದಿಂದ ಸಮಾಪ್ತಿಯಾಗುತ್ತದೆ. ನಾಟಕದ ಯಥಾರ್ಥ ಜ್ಞಾನದ ಮೂಲಕ ಈ ಎಲ್ಲಾ ವಿಚಾರಗಳು ಸಮಾಪ್ತಿಯಾಗುತ್ತದೆ. ಏಕೆಂದರೆ ನಾಟಕದ ಅನುಸಾರ ಏನು ನಡೆಯಬೇಕಿತ್ತೋ ಅದೇ ನಡೆದಿದೆ. ಕಲ್ಪದ ಮೊದಲು ಕೂಡ ಅದೇ ರೀತಿಯಾಗಿತ್ತು. ಈ ಶರೀರ ಹಳೆಯ ಶರೀರ ಆಗಿದೆ. ಈ ಹಳೆಯ ಶರೀರಕ್ಕೆ ತೇಪೆಯನ್ನು ಹಚ್ಚಲೇಬೇಕು. ಆದ್ದರಿಂದ ಈ ಶರೀರದ ಬಗ್ಗೆ ಈಗ ನಿಮ್ಮ ಮನಸ್ಸಿನಲ್ಲಿ ವಿಚಾರ ನಡೆಯಲು ಸಾಧ್ಯ ಇಲ್ಲ. ಇಂದಿನ ಗೀತೆಯಾಗಿದೆ, ನಾವೀಗ ಅದೇ ಮಾರ್ಗದಲ್ಲಿ ನಡೆಯಬೇಕು. ಓಂ ಶಾಂತಿ. ನಾವೀಗ ಅದೇ ಮಾರ್ಗದಲ್ಲಿ ನಡೆಯಬೇಕು. ಯಾವ ಮಾರ್ಗದಲ್ಲಿ ನಡೆಯಬೇಕು? ಮಾರ್ಗವನ್ನು ಯಾರು ತೋರಿಸುತ್ತಾರೆ? ಮಕ್ಕಳಿಗೆ ಗೊತ್ತಿದೆ ನಾವೀಗ ಯಾರ ಮಾರ್ಗದಂತೆ ನಡೆಯುತ್ತಿದ್ದೇವೆ ಎಂದು. ಮಾರ್ಗ ಎಂದು ಹೇಳಿ ಅಥವಾ ಸಲಹೆ ಎಂದು ಹೇಳಿ ಅಥವಾ ಶ್ರೀಮತ ಎಂದು ಹೇಳಿ, ಮಾತಂತೂ ಒಂದೇ ಆಗಿದೆ. ಈಗ ನಾವು ಶ್ರೀಮತದಂತೆ ನಡೆಯಬೇಕು. ಆದರೆ ಯಾರ ಶ್ರೀಮತದಂತೆ ನಡೆಯಬೇಕು? ಶ್ರೀಮದ್ ಭಗವದ್ಗೀತೆ ಎಂದು ಬರೆಯಲಾಗಿದೆ. ಅಂದ ಮೇಲೆ ಅವಶ್ಯವಾಗಿ ಒಬ್ಬ ಪರಮಾತ್ಮ ತಂದೆ ನಮಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಶ್ರೀಮತವನ್ನು ನೀಡುತ್ತಿರುವಂತಹ ಪರಮಾತ್ಮ ತಂದೆಯ ಜೊತೆಗೆ ಈಗ ನಮ್ಮ ಬುದ್ಧಿಯೋಗ ಜೋಡಣೆ ಆಗಿದೆ. ಶ್ರೀಮತದ ಜೊತೆಗೆ ಈಗ ನಮ್ಮ ಬುದ್ಧಿಯೋಗ ಜೋಡಣೆ ಆಗಿದೆ. ಈಗ ಮಕ್ಕಳಾದ ನೀವು ಯಾರ ನೆನಪಿನಲ್ಲಿ ಕುಳಿತಿದ್ದೀರಾ? ಒಂದು ವೇಳೆ ಶ್ರೀಕೃಷ್ಣನ ನೆನಪು ಎಂದು ಹೇಳಿದರೆ ಈಗ ನೀವು ಶ್ರೀಕೃಷ್ಣನನ್ನೇ ನೆನಪು ಮಾಡಬೇಕಾಗುತ್ತದೆ. ಈಗ ಮಕ್ಕಳಾದ ನೀವು ಶ್ರೀಕೃಷ್ಣನನ್ನು ನೆನಪು ಮಾಡುತ್ತೀರೋ ಅಥವಾ ನೆನಪು ಮಾಡುವುದಿಲ್ಲವೋ? ಆಸ್ತಿಯ ರೂಪದಲ್ಲಿ ಶ್ರೀಕೃಷ್ಣನನ್ನು ನೆನಪು ಮಾಡುತ್ತೀರೇನು? ಶ್ರೀಕೃಷ್ಣ ಆಗುವಂತಹ ಆಸ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಶ್ರೀಕೃಷ್ಣನನ್ನು ನೀವು ನೆನಪು ಮಾಡುತ್ತೀರೇನು? ನಿಮಗೆ ಗೊತ್ತಿದೆ ನಾವು ರಾಜಕುಮಾರರಾಗುತ್ತೇವೆ ಎಂದು ನೀವು ಈ ರೀತಿ ಹೇಳುವುದಿಲ್ಲ. ಸತ್ಯಯುಗದಲ್ಲಿ ಜನ್ಮವನ್ನು ಪಡೆದುಕೊಂಡ ತಕ್ಷಣ ನಾವು ಲಕ್ಷ್ಮೀನಾರಾಯಣ ಆಗುತ್ತೇವೆ ಎಂದು ಹೇಳುವುದಿಲ್ಲ. ಅವಶ್ಯವಾಗಿ ನಾವು ಶಿವತಂದೆಯನ್ನು ನೆನಪು ಮಾಡುತ್ತೇವೆ. ಏಕೆಂದರೆ ಶ್ರೀಮತ ಶಿವತಂದೆಯದ್ದಾಗಿದೆ. ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಹೇಳಿದಾಗ ಶ್ರೀಕೃಷ್ಣನನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಆದರೆ ಶ್ರೀಕೃಷ್ಣನನ್ನು ಎಲ್ಲಿ ನೆನಪು ಮಾಡುತ್ತಾರೆ? ಶ್ರೀಕೃಷ್ಣನನ್ನು ವೈಕುಂಠದಲ್ಲಿ ನೆನಪು ಮಾಡುತ್ತಾರೆ.
ಅಂದ ಮೇಲೆ ಶ್ರೀಕೃಷ್ಣ ಮನ್ಮನಾಭವ ಅನ್ನುವ ಶಬ್ದವನ್ನು ಹೇಳಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಮಧ್ಯಾಜೀಭವ ಎಂದು ಹೇಳಬಹುದು. ನನ್ನನ್ನು ನೆನಪು ಮಾಡಿ ಎಂದು ಶ್ರೀಕೃಷ್ಣ ಹೇಳಿದರೆ ಶ್ರೀಕೃಷ್ಣ ಅಂತೂ ವೈಕುಂಠದ ನಿವಾಸಿಯಾಗಿದ್ದಾರೆ. ಈ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಎಲ್ಲಾ ಧರ್ಮಶಾಸ್ತ್ರದಲ್ಲಿ ಭಗವದ್ಗೀತೆ ಕೂಡ ಬರುತ್ತದೆ. ಅವಶ್ಯವಾಗಿ ಭಗವದ್ಗೀತೆ ಭಾರತದ ಧರ್ಮಶಾಸ್ತ್ರ ಆಗಿದೆ. ವಾಸ್ತವದಲ್ಲಿ ಇದು ಎಲ್ಲರ ಧರ್ಮಶಾಸ್ತ್ರ ಆಗಿದೆ. ಭಗವದ್ಗೀತೆ ಎಲ್ಲಾ ಧರ್ಮದವರಿಗೂ ಧರ್ಮಶಾಸ್ತ್ರ ಆಗಿದೆ. ಹೇಳಲಾಗುತ್ತದೆ ಶ್ರೀಮದ್ ಭಗವದ್ಗೀತೆ ಸರ್ವಶಾಸ್ತ್ರಗಳಿಗೂ ಶಿರೋಮಣಿಯಾಗಿದೆ ಎಂದು. ಅಂದರೆ ಎಲ್ಲಾ ಶಾಸ್ತ್ರಗಳಿಗಿಂತ ಉತ್ತಮ ಶ್ರೀಮದ್ ಭಗವದ್ಗೀತೆ ಆಗಿದೆ. ಎಲ್ಲರಿಗಿಂತ ಉತ್ತಮ ಶಿವತಂದೆ ಆಗಿದ್ದಾರೆ. ಶಿವತಂದೆ ಶ್ರೀ ಶ್ರೀ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ಶ್ರೀಕೃಷ್ಣನಿಗೆ ಶ್ರೀ ಶ್ರೀ ಎಂದು ಕರೆಯುವುದಿಲ್ಲ. ಶ್ರೀ ಶ್ರೀ ಶ್ರೀಕೃಷ್ಣ ಅಥವಾ ಶ್ರೀ ಶ್ರೀ ರಾಮ ಎಂದು ಹೇಳುವುದಿಲ್ಲ. ಶ್ರೀಕೃಷ್ಣನಿಗೆ ಶ್ರೀ ಎಂದು ಹೇಳುತ್ತೇವೆ, ಶ್ರೀಕೃಷ್ಣ ಎಂದು ಹೇಳುತ್ತೇವೆ, ಶ್ರೀರಾಮ ಎಂದು ಹೇಳುತ್ತೇವೆ. ಶ್ರೇಷ್ಠಾತಿ ಶ್ರೇಷ್ಠ ಯಾರಾಗಿದ್ದಾರೋ ಅವರು ಬಂದು ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಸರ್ವಶ್ರೇಷ್ಠ ಭಗವಂತ ತಂದೆಯಾಗಿದ್ದಾರೆ, ಅವರು ಬಂದು ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಶ್ರೀ ಶ್ರೀ ಅಂದರೆ ಸರ್ವರಿಗಿಂತ ಶ್ರೇಷ್ಠ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಯಾರು ಶ್ರೇಷ್ಠ ಆಗಿದ್ದಾರೋ ಅವರ ಹೆಸರು ಬಹಳಷ್ಟು ಪ್ರಸಿದ್ಧ ಆಗಿದೆ. ಶ್ರೇಷ್ಠರು ಎಂದು ಅವಶ್ಯವಾಗಿ ದೇವಿ ದೇವತೆಗಳಿಗೆ ಕರೆಯುತ್ತೇವೆ. ದೇವತೆಗಳು ಈಗ ಈ ಜಗತ್ತಿನಲ್ಲಿ ಇಲ್ಲ. ಈ ಸಮಯದಲ್ಲಿ ಶ್ರೇಷ್ಠರು ಎಂದು ಯಾರನ್ನು ನೋಡಿ ತಿಳಿದುಕೊಳ್ಳುತ್ತಾರೆ? ಈ ಸಮಯದಲ್ಲಿ ಯಾರು ಲೀಡರ್ಸ್ ಆಗಿದ್ದಾರೋ, ಯಾರು ಹೆಡ್ ಆಗಿದ್ದಾರೋ ಅವರಿಗೆ ಎಲ್ಲರೂ ಬಹಳಷ್ಟು ಗೌರವವನ್ನು ನೀಡುತ್ತಾರೆ. ಆದರೆ ಅವರಿಗೆ ಶ್ರೀ ಎಂದು ಕರೆಯಲು ಸಾಧ್ಯ ಇಲ್ಲ. ಮಹಾತ್ಮರಿಗೂ ಕೂಡ ಶ್ರೀ ಎಂದು ಕರೆಯಲು ಸಾಧ್ಯ ಇಲ್ಲ. ಈಗ ಸರ್ವಶ್ರೇಷ್ಠ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆ ಎಲ್ಲರಿಗಿಂತ ಶ್ರೇಷ್ಠ ಆಗಿದ್ದಾರೆ. ಪರಂಪಿತ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ನಂತರ ಪರಮಾತ್ಮ ತಂದೆಯ ರಚನೆ ಶ್ರೇಷ್ಠ ಆಗಿದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ರಚನೆಯನ್ನು ರಚಿಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಸರ್ವಶ್ರೇಷ್ಠ ರಚನೆ ಅಂದರೆ ಬ್ರಹ್ಮ ವಿಷ್ಣು ಶಂಕರ ಆಗಿದ್ದಾರೆ. ಬ್ರಹ್ಮ ವಿಷ್ಣು ಶಂಕರ ಸೆಕೆಂಡ್ ನಂಬರ್ನಲ್ಲಿ ಶ್ರೇಷ್ಠರಾಗಿದ್ದಾರೆ. ಈ ಕಲಿಯುಗದಲ್ಲಿ ನಂಬರ್ ವಾರ್ ಪದವಿ ಇದೆ. ಕಲಿಯುಗದಲ್ಲಿ ಎಲ್ಲರಿಗಿಂತ ಶ್ರೇಷ್ಠರು ಅಂದರೆ ರಾಷ್ಟ್ರಪತಿ ಆಗಿದ್ದಾರೆ, ನಂತರ ಪ್ರಧಾನಮಂತ್ರಿ, ನಂತರ ಯೂನಿಯನ್ ಮಿನಿಸ್ಟರ್. ಈ ರೀತಿ ನಂಬರ್ ವಾರ್ ಪದವಿ ಇದೆ. ಪರಮಾತ್ಮ ತಂದೆ ಕುಳಿತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಭಗವಂತ ತಂದೆ ರಚಯಿತ ಆಗಿದ್ದಾರೆ. ಈಗ ರಚಯಿತ ಅನ್ನುವ ಶಬ್ದವನ್ನು ಹೇಳಿದ ತಕ್ಷಣ ಮನುಷ್ಯರು ಕೇಳುತ್ತಾರೆ, ಪರಮಾತ್ಮ ತಂದೆ ಸೃಷ್ಟಿಯನ್ನು ಹೇಗೆ ರಚನೆ ಮಾಡಿದರು ಎಂದು. ಆದ್ದರಿಂದ ತ್ರಿಮೂರ್ತಿ ಶಿವ ರಚಯಿತ ಆಗಿದ್ದಾರೆ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಹೇಳಬೇಕು. ವಾಸ್ತವದಲ್ಲಿ ಪರಮಾತ್ಮ ತಂದೆಗೆ ರಚಯಿತ ಎಂದು ಕರೆಯುವ ಬದಲು ಮಾಡಿಸುವವರು ಎಂದು ಹೇಳಿದರೆ ಅದು ಸರಿಯಾದ ಶಬ್ದ ಆಗಿದೆ. ಬ್ರಹ್ಮನ ಮೂಲಕ ದೈವಿ ಕುಲವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡಿಸುತ್ತಾರೆ. ಬ್ರಹ್ಮನ ಮೂಲಕ ಏನನ್ನು ಸ್ಥಾಪನೆ ಮಾಡಿಸುತ್ತಾರೆ? ದೈವಿ ಸಂಪ್ರದಾಯದ ಸ್ಥಾಪನೆಯನ್ನು ಮಾಡಿಸುತ್ತಾರೆ. ಶಿವತಂದೆ ತಿಳಿಸುತ್ತಾರೆ, ಈಗ ಬ್ರಹ್ಮನ ಮಕ್ಕಳಾದ ನೀವು ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೀರಾ. ಈಗ ನೀವೆಲ್ಲರೂ ಬ್ರಹ್ಮನ ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೀರಾ. ಜಗತ್ತಿನವರು ಅಸುರಿ ಸಂಪ್ರದಾಯದವರಾಗಿದ್ದಾರೆ. ನೀವೀಗ ಈಶ್ವರೀಯ ಸಂಪ್ರದಾಯದವರಾಗಿದ್ದೀರಾ. ನಂತರ ನೀವೇ ದೈವಿ ಸಂಪ್ರದಾಯದವರಾಗುತ್ತೀರಾ. ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಎಲ್ಲಾ ವೇದಶಾಸ್ತ್ರದ ಸಾರವನ್ನು ತಿಳಿಸುತ್ತಾರೆ. ಮನುಷ್ಯರು ಬಹಳಷ್ಟು ಗೊಂದಲಕ್ಕೊಳಗಾಗಿದ್ದಾರೆ. ಆದ್ದರಿಂದ ಮನುಷ್ಯರಿಗೆ ಜ್ಞಾನವನ್ನು ತಿಳಿಸಲು ಬಹಳಷ್ಟು ತಲೆಯನ್ನು ಚಚ್ಚಿಕೊಳ್ಳಬೇಕಾಗುತ್ತದೆ. ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಲು ಜನ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಭಾರತದ ಸೇವೆಯನ್ನು ಮಾಡುತ್ತಿದ್ದೇನೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನ ಮನುಷ್ಯರಾಗಿದ್ದಾರೆ. ಆದ್ದರಿಂದ 10 ಜನ ಅಥವಾ 12 ಜನ ಮಕ್ಕಳಿಗೆ ಜನ್ಮವನ್ನು ನೀಡುತ್ತಿರುತ್ತಾರೆ. ವೃಕ್ಷ ಅವಶ್ಯವಾಗಿ ವೃದ್ಧಿಯಾಗಲೇಬೇಕು. ವೃಕ್ಷದಲ್ಲಿ ಎಲೆಗಳು ಹುಟ್ಟಿಕೊಳ್ಳುತ್ತಿರುತ್ತದೆ. ಯಾರೂ ಕೂಡ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ಜನಸಂಖ್ಯೆ ನಿಯಂತ್ರಣದಲ್ಲಿ ಇತ್ತು. ಸತ್ಯಯುಗದಲ್ಲಿ ಕೇವಲ ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗು ಇರುತ್ತಿತ್ತು. ಸತ್ಯಯುಗದಲ್ಲಿ ದೇವತೆಗಳಿಗೆ ಕೇವಲ ಇಬ್ಬರು ಮಕ್ಕಳು ಇರುತ್ತಿದ್ದರು. ಈ ಮಾತನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಪುರುಷಾರ್ಥ ಮಾರ್ಗದಲ್ಲಿ ಮುಂದೆ ಹೋಗುತ್ತಿದ್ದೀರಾ. ಎಷ್ಟು ಪುರುಷಾರ್ಥ ಮಾರ್ಗದಲ್ಲಿ ಮುಂದೆ ಹೋಗುತ್ತೀರೋ ಅಷ್ಟು ಜ್ಞಾನದ ಮಾತು ನಿಮಗೆ ಅರ್ಥ ಆಗುತ್ತಾ ಹೋಗುತ್ತದೆ. ಗಾಯನ ಕೂಡ ಇದೆ. ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕು ಅಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು. ಯಾವಾಗ ನೀವು ಈಶ್ವರ ತಂದೆಯ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳುತ್ತೀರೋ ಆಗ ನಿಮಗೆ ಸುಖದ ಅನುಭವ ಆಗುತ್ತದೆ. ನಂತರ ಪುನಃ ಉದ್ಯೋಗ ವ್ಯವಹಾರದಲ್ಲಿ ತೊಡಗಿಬಿಟ್ಟರೆ ನಿಮಗೆ ಅಷ್ಟೊಂದು ಸುಖದ ಅನುಭವ ಆಗುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ನಿಮ್ಮನ್ನು ತ್ರಿಕಾಲದರ್ಶಿಯನ್ನಾಗಿ ಮಾಡುತ್ತಿದ್ದಾರೆ. ತ್ರಿಕಾಲದರ್ಶಿಗಳು ಎಂದು ನಿಮಗೆ ಕರೆಯಲಾಗುತ್ತದೆ. ತ್ರಿಕಾಲದರ್ಶಿಗಳಿಗೆ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಲಾಗುತ್ತದೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಇಂತಹ ಮಹಾತ್ಮರು ತ್ರಿಕಾಲದರ್ಶಿಯಾಗಿದ್ದರು ಎಂದು. ನೀವೀಗ ಹೇಳುತ್ತೀರಾ, ವೈಕುಂಠಕ್ಕೆ ಮಾಲೀಕರಾದಂತಹ ರಾಧಾಕೃಷ್ಣರಿಗೂ ಕೂಡ ಸ್ವದರ್ಶನ ಚಕ್ರದ ಜ್ಞಾನ ಗೊತ್ತಿರಲಿಲ್ಲ. ವೈಕುಂಠಕ್ಕೆ ಮಾಲೀಕರಾಗಿದ್ದ ರಾಧಾಕೃಷ್ಣರಿಗೂ ಕೂಡ ಮೂರು ಕಾಲದ ಜ್ಞಾನ ಗೊತ್ತಿರಲಿಲ್ಲ. ಶ್ರೀಕೃಷ್ಣ ಎಲ್ಲರಿಗೂ ಪ್ರಿಯ ಆಗಿದ್ದಾರೆ, ಏಕೆಂದರೆ ಶ್ರೀಕೃಷ್ಣ ಸತ್ಯುಗದ ಮೊದಲನೇ ರಾಜಕುಮಾರ ಆಗಿದ್ದಾರೆ. ಆದರೆ ಮನುಷ್ಯರು ಶ್ರೀಕೃಷ್ಣನ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಎಲ್ಲರೂ ಹೇಳುತ್ತಾರೆ, ನೀವು ನಮ್ಮ ಭಗವಂತ ಆದಂತಹ ಶ್ರೀಕೃಷ್ಣನಿಗೆ ಗೌರವವನ್ನು ನೀಡುವುದಿಲ್ಲ, ಆದ್ದರಿಂದ ನೀವು ನಾಸ್ತಿಕರಾಗಿದ್ದೀರಾ ಎಂದು ಜಗತ್ತಿನ ಜನ ನಿಮ್ಮನ್ನು ನೋಡಿ ಹೇಳುತ್ತಾರೆ. ನಂತರ ಆ ಜನ ನಿಮ್ಮ ಕಾರ್ಯದಲ್ಲಿ ವಿಘ್ನವನ್ನು ಹಾಕುತ್ತಾರೆ. ಅವಿನಾಶಿ ಜ್ಞಾನ ಯಜ್ಞದಲ್ಲಿ ಅವಶ್ಯವಾಗಿ ವಿಘ್ನಗಳು ಬರುತ್ತದೆ. ಕನ್ಯರ ಜೀವನದಲ್ಲಿ ವಿಘ್ನ ಬರುತ್ತದೆ, ಮಾತೆಯರ ಜೀವನದಲ್ಲಿ ವಿಘ್ನ ಬರುತ್ತದೆ.
ಮಾತೆಯರು ಬಂಧನದಲ್ಲಿ ಬಹಳಷ್ಟು ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಬಂಧನದಲ್ಲಿರುವಂತಹ ಮಕ್ಕಳು ಬಹಳಷ್ಟು ಸಹನೆ ಮಾಡಿಕೊಳ್ಳಬೇಕಾಗುತ್ತದೆ. ಅಂದ ಮೇಲೆ ನೀವೀಗ ತಿಳಿದುಕೊಳ್ಳಬೇಕು, ನಾಟಕದ ಅನುಸಾರ ನಮ್ಮ ಪಾತ್ರ ಇದೇ ರೀತಿ ಇದೆ. ಅವಶ್ಯವಾಗಿ ಈ ಯಜ್ಞದಲ್ಲಿ ಕಲ್ಪದ ಮೊದಲು ಕೂಡ ವಿಘ್ನ ಬಂದಿತ್ತು, ಈಗಲೂ ಕೂಡ ವಿಘ್ನ ಬಂದಿದೆ. ಆದ್ದರಿಂದ ಎಂದೂ ನಿಮ್ಮ ಮನಸ್ಸಿನಲ್ಲಿ ಈ ರೀತಿ ವಿಚಾರ ನಡೆಯಬಾರದು. ನಾವು ಈ ರೀತಿ ಮಾಡದೇ ಇದ್ದಿದ್ದರೆ ಈ ರೀತಿ ಆಗುತ್ತಿರಲಿಲ್ಲ, ನಾನು ಈ ರೀತಿ ಮಾಡದೇ ಇದ್ದಿದ್ದರೆ ನನಗೆ ಜ್ವರ ಬರುತ್ತಿರಲಿಲ್ಲ ಅನ್ನುವ ಶಬ್ದವನ್ನು ನೀವೀಗ ಹೇಳಲು ಸಾಧ್ಯ ಇಲ್ಲ. ನಾಟಕದ ಅನುಸಾರ ನೀವು ಎಲ್ಲವನ್ನೂ ಮಾಡಿದ್ದೀರಾ. ಕಲ್ಪದ ಮೊದಲು ಕೂಡ ಇದೇ ರೀತಿ ಮಾಡಿದ್ದೀರಿ. ಆದ್ದರಿಂದ ಕಲ್ಪದ ಮೊದಲು ಕೂಡ ನಿಮಗೆ ಕಷ್ಟದ ಅನುಭವ ಆಗಿತ್ತು. ಹಳೆಯ ಶರೀರಕ್ಕೆ ತೇಪೆಯನ್ನು ಹಾಕಲೇಬೇಕು. ಅಂತ್ಯದವರೆಗೂ ಈ ಶರೀರವನ್ನು ರಿಪೇರಿ ಮಾಡಬೇಕಾಗುತ್ತದೆ. ಈಗ ಆತ್ಮರಾದ ನಿಮಗೆ ಇದು ಹಳೆಯ ಮನೆಯಾಗಿದೆ. ಆತ್ಮಕ್ಕೆ ಈ ಶರೀರ ಅನ್ನುವುದು ಹಳೆಯ ಮನೆಯಾಗಿದೆ. ಆತ್ಮ ಹೇಳುತ್ತದೆ, ನಾನೀಗ ಬಹಳ ಹಳೆಯ ಆತ್ಮ ಆಗಿದ್ದೇನೆ. ಆತ್ಮ ಹೇಳುತ್ತದೆ, ನಾನೀಗ ಬಹಳಷ್ಟು ಹಳಬನಾಗಿದ್ದೇನೆ. ಆದ್ದರಿಂದ ನನ್ನಲ್ಲಿ ಯಾವ ಶಕ್ತಿಯೂ ಇಲ್ಲ. ಶಕ್ತಿ ಇಲ್ಲದೆ ಇರುವ ಕಾರಣ ದುರ್ಬಲ ವ್ಯಕ್ತಿಗಳು ದುಃಖವನ್ನು ಅನುಭವ ಮಾಡುತ್ತಿದ್ದಾರೆ. ಮಾಯೆ ದುರ್ಬಲರನ್ನು ಬಹಳಷ್ಟು ದುಃಖಿಯನ್ನಾಗಿ ಮಾಡುತ್ತದೆ. ಯಾರು ದುರ್ಬಲರಾಗಿದ್ದಾರೋ ಅವರಿಗೆ ಮಾಯೆ ಬಹಳಷ್ಟು ದುಃಖವನ್ನು ಕೊಡುತ್ತದೆ. ಭಾರತದ ನಿವಾಸಿಗಳಾದ ನಾವು ಅವಶ್ಯವಾಗಿ ಮಾಯೆಯ ಮೂಲಕ ಬಹಳಷ್ಟು ದುರ್ಬಲರಾಗಿದ್ದೇವೆ. ಭಾರತದ ನಿವಾಸಿಗಳಾದ ನಮ್ಮನ್ನು ಅವಶ್ಯವಾಗಿ ಮಾಯೆ ಬಹಳಷ್ಟು ದುರ್ಬಲರನ್ನಾಗಿ ಮಾಡಿದೆ. ಮೊದಲು ನಾವು ಬಹಳಷ್ಟು ಶಕ್ತಿಶಾಲಿಯಾಗಿದ್ದೆವು, ನಂತರ ಮಾಯೆ ನಮ್ಮನ್ನು ದುರ್ಬಲರನ್ನಾಗಿ ಮಾಡಿದೆ. ಈಗ ಪುನಃ ನಾವು ಮಾಯೆ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೇವೆ. ಅಂದ ಮೇಲೆ ಅವಶ್ಯವಾಗಿ ಮಾಯೆ ನಮಗೆ ಶತ್ರು ಆಗುತ್ತದೆ. ಭಾರತದ ನಿವಾಸಿಗಳಿಗೆ ಬಹಳಷ್ಟು ದುಃಖ ಪ್ರಾಪ್ತಿಯಾಗುತ್ತದೆ. ಭಾರತದ ನಿವಾಸಿಗಳೇ ಎಲ್ಲರಿಗಿಂತ ಹೆಚ್ಚು ಸಾಲವನ್ನು ತೆಗೆದುಕೊಳ್ಳುತ್ತಾರೆ. ಭಾರತ ದೇಶ ಸಂಪೂರ್ಣ ಹಳೆಯ ದೇಶ ಆಗಿದೆ. ಅಂದ ಮೇಲೆ ಯಾರು ಸಂಪೂರ್ಣ ಶ್ರೀಮಂತರಾಗಿದ್ದಾರೋ ಅವರು ಅವಶ್ಯವಾಗಿ ಬಡವರಾಗಲೇಬೇಕು. ನಂತರ ಬಡವರೇ ರಾಜಕುಮಾರರಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಶರೀರದ ಅಭಿಮಾನದಿಂದ ನೀವೀಗ ಸಂಪೂರ್ಣ ದೂರ ಆಗಬೇಕು. ನೀವೀಗ ಸಂಪೂರ್ಣ ದೇಹಾಭಿಮಾನದಿಂದ ಮುಕ್ತ ಆಗಬೇಕು. ನೀವೀಗ ಸ್ವಯಂ ಅನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡಿಕೊಳ್ಳಬೇಕು. ಇಲ್ಲಿ ನನ್ನದು ಎಂದು ಹೇಳಿಕೊಳ್ಳಲು ಏನೂ ಇಲ್ಲ, ಇಲ್ಲಿ ನನ್ನ ಬಳಿ ಏನೂ ಇಲ್ಲ ಎಂದು ತಿಳಿದುಕೊಂಡು ಸಂಪೂರ್ಣ ಬಡವರಾಗಬೇಕು. ಒಬ್ಬ ಶಿವತಂದೆಯನ್ನು ಬಿಟ್ಟು ನನ್ನವರು ಎಂದು ಹೇಳಿಕೊಳ್ಳಲು ಇಲ್ಲಿ ಬೇರೆ ಯಾರೂ ಇಲ್ಲ. ನನ್ನವರು ಕೇವಲ ಒಬ್ಬ ಶಿವತಂದೆಯಾಗಿದ್ದಾರೆ. ಶಿವತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಅನ್ನುವ ಸ್ಮೃತಿ ಇರಬೇಕು. ಅಂದ ಮೇಲೆ ನೀವೀಗ ಬಹಳಷ್ಟು ಬಡವರಾಗಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಜನಕ ಮಹಾರಾಜನ ಉದಾಹರಣೆಯನ್ನು ಹೇಳಲಾಗುತ್ತದೆ. ಜನಕ ಮಹಾರಾಜನಂತೆ ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಆಗಿರಬೇಕು, ಶ್ರೀಮತದಂತೆ ನಡೆಯಬೇಕು. ನಿಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ಸಮರ್ಪಣೆ ಮಾಡಬೇಕು. ರಾಜ ಜನಕ ತಮ್ಮ ಸರ್ವಸ್ವವನ್ನು ಅರ್ಪಣೆ ಮಾಡಿದರು. ನಂತರ ರಾಜ ಜನಕನಿಗೆ ಹೇಳಲಾಯಿತು, ನಿಮ್ಮ ಸಂಪತ್ತನ್ನು ನೀವೇ ಸಂಪಾದನೆ ಮಾಡಿ ಮತ್ತು ನೀವು ಟ್ರಸ್ಟಿಯಾಗಿ ಇರಿ ಎಂದು. ಹರಿಶ್ಚಂದ್ರನ ಕತೆ ಕೂಡ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಒಂದು ವೇಳೆ ನೀವೀಗ ಸರ್ವಸ್ವವನ್ನು ಅರ್ಪಣೆ ಮಾಡಿ ಬೀಜವನ್ನು ಬಿತ್ತದೇ ಇದ್ದರೆ ನಂತರ ನಿಮ್ಮ ಪದವಿ ಕಡಿಮೆ ಆಗುತ್ತದೆ. ನೀವೀಗ ಬ್ರಹ್ಮ ತಂದೆಯನ್ನು ಅನುಕರಣೆ ಮಾಡಿ. ನಿಮ್ಮ ಸಮ್ಮುಖದಲ್ಲಿ ಈ ಬ್ರಹ್ಮ ತಂದೆ ಕುಳಿತಿದ್ದಾರೆ. ಬ್ರಹ್ಮ ತಂದೆ ತಮ್ಮ ಸರ್ವಸ್ವವನ್ನು ಶಿವತಂದೆಗೆ ಅರ್ಪಣೆ ಮಾಡಿದರು. ತಮ್ಮ ಸಂಪೂರ್ಣ ಆಸ್ತಿಗೆ ಬ್ರಹ್ಮ ತಂದೆ ಶಿವತಂದೆಯನ್ನು ಟ್ರಸ್ಟಿಯನ್ನಾಗಿ ಮಾಡಿದರು ಮತ್ತು ಶಿವಶಕ್ತಿಯರನ್ನು ಬ್ರಹ್ಮ ತಂದೆ ತಮ್ಮ ಆಸ್ತಿಗೆ ಟ್ರಸ್ಟಿಯನ್ನಾಗಿ ಮಾಡಿದರು. ಶಿವತಂದೆ ಬ್ರಹ್ಮ ತಂದೆ ಆಸ್ತಿಯನ್ನು ಕುಳಿತು ಸಂಪಾಲನೆ ಮಾಡುವುದಿಲ್ಲ. ಆದ್ದರಿಂದ ಶಿವಶಕ್ತಿಯರನ್ನು ಬ್ರಹ್ಮ ತಂದೆಯ ಆಸ್ತಿಗೆ ಟ್ರಸ್ಟಿಯನ್ನಾಗಿ ಮಾಡಲಾಯಿತು. ಇಲ್ಲಿ ಶಿವತಂದೆ ಬ್ರಹ್ಮ ತಂದೆಯ ಮೂಲಕ ತಮಗೋಸ್ಕರ ಏನನ್ನೂ ಸಮರ್ಪಣೆ ಮಾಡಿಸಿಕೊಳ್ಳುವುದಿಲ್ಲ. ಬ್ರಹ್ಮ ತಂದೆ ಮಾತೆಯರ ಹೆಸರಿಗೆ ಎಲ್ಲವನ್ನೂ ಅರ್ಪಣೆ ಮಾಡಬೇಕಾಗುತ್ತದೆ. ಮಾತೆಯರನ್ನೇ ಮುಂದೆ ಇಡಬೇಕಾಗುತ್ತದೆ. ಪರಮಾತ್ಮ ತಂದೆ ಬಂದು ಜ್ಞಾನಾಮೃತದ ಕಳಶವನ್ನು ಮಾತೆಯರಿಗೆ ನೀಡುತ್ತಾರೆ. ಏಕೆಂದರೆ ಮಾತೆಯರೇ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಲಕ್ಷ್ಮಿಗೆ ಪರಮಾತ್ಮ ತಂದೆ ಜ್ಞಾನಾಮೃತದ ಕಳಶವನ್ನು ನೀಡಿಲ್ಲ. ಈ ಸಮಯದಲ್ಲಿ ಇವರು ಜಗದಂಬೆ ಆಗಿದ್ದಾರೆ. ಸತ್ಯುಗದಲ್ಲಿ ಇವರೇ ಲಕ್ಷ್ಮಿ ಆಗುತ್ತಾರೆ. ಜಗದಂಬೆಯ ಬಗ್ಗೆ ಬಹಳ ಒಳ್ಳೆಯ ಗೀತೆಗಳನ್ನು ರಚನೆ ಮಾಡಿದ್ದಾರೆ. ಜಗದಂಬೆಗೆ ಬಹಳಷ್ಟು ಗೌರವ ಇದೆ. ಜಗದಂಬೆ ಮಾತೆಯಾಗಿ ಎಲ್ಲರ ಸೌಭಾಗ್ಯವನ್ನು ಹೇಗೆ ರೂಪಿಸುತ್ತಾರೆ? ಜಗದಂಬೆ ಸೌಭಾಗ್ಯ ವಿಧಾತೆ ಹೇಗೆ ಆಗುತ್ತಾರೆ? ಜಗದಂಬೆಗೆ ಎಲ್ಲಿಂದ ಹಣ ಪ್ರಾಪ್ತಿಯಾಗುತ್ತದೆ? ಬ್ರಹ್ಮನ ಮೂಲಕ ಜಗದಂಬೆಗೆ ಹಣ ಪ್ರಾಪ್ತಿಯಾಗುತ್ತದೆ ಏನು? ಶ್ರೀಕೃಷ್ಣನ ಮೂಲಕ ಜಗದಂಬೆಗೆ ಸಂಪತ್ತು ಪ್ರಾಪ್ತಿಯಾಗುತ್ತದೆ ಏನು? ಇಲ್ಲ. ಧನ ಪುನಃ ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯ ಮೂಲಕ ಜಗದಂಬೆಗೆ ಪ್ರಾಪ್ತಿಯಾಗುತ್ತದೆ. ಇದೆಲ್ಲ ಬಹಳಷ್ಟು ಗುಪ್ತವಾದ ಜ್ಞಾನದ ಮಾತಾಗಿದೆ. ಸರ್ವರಿಗೋಸ್ಕರ ಭಗವಂತ ತಂದೆ ಭಗವಾನ್ ವಾಚನ ನುಡಿಸುತ್ತಾರೆ. ಭಗವಂತ ತಂದೆ ಸರ್ವರಿಗೂ ಒಬ್ಬರೇ ಆಗಿದ್ದಾರೆ. ಸರ್ವ ಧರ್ಮದವರಿಗೂ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಬಲೆ ಜಗತ್ತಿನಲ್ಲಿ ಅನೇಕರು ಶಿವನ ಪೂಜಾರಿ ಆಗಿದ್ದಾರೆ, ಆದರೆ ಅವರಿಗೆ ಶಿವ ತಂದೆಯ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಅದು ಭಕ್ತಿಯಾಗಿದೆ. ಇಲ್ಲಿ ನಿಮಗೆ ಜ್ಞಾನವನ್ನು ಯಾರು ನೀಡುತ್ತಿದ್ದಾರೆ? ಅತಿ ಪ್ರೀತಿಯ ತಂದೆಯಾದ ಪರಮಾತ್ಮ ತಂದೆ ಇಲ್ಲಿ ಜ್ಞಾನವನ್ನು ನೀಡುತ್ತಿದ್ದಾರೆ. ಶ್ರೀಕೃಷ್ಣ ಅತಿ ಪ್ರೀತಿಯ ತಂದೆಯಾಗಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನಿಗೆ ಸತ್ಯುಗದ ರಾಜಕುಮಾರ ಎಂದು ಕರೆಯುತ್ತೇವೆ. ಬಲೆ ಶ್ರೀಕೃಷ್ಣನ ಪೂಜೆಯನ್ನು ಮಾಡುತ್ತಾರೆ, ಆದರೆ ಶ್ರೀಕೃಷ್ಣ ಹೇಗೆ ಸತ್ಯುಗದ ರಾಜಕುಮಾರ ಆದರು ಅನ್ನುವ ವಿಚಾರವನ್ನು ಯಾರೂ ಮಾಡುವುದೇ ಇಲ್ಲ. ಮೊದಲು ಈ ಜ್ಞಾನದ ಮಾತು ನಮಗೂ ಕೂಡ ಗೊತ್ತಿರಲಿಲ್ಲ. ಈಗ ಮಕ್ಕಳಿಗೆ ಜ್ಞಾನ ಗೊತ್ತಾಗಿದೆ. ಅವಶ್ಯವಾಗಿ ನಾವೀಗ ಪುನಃ ರಾಜಕುಮಾರ ರಾಜಕುಮಾರಿ ಆಗುತ್ತೇವೆ. ನಂತರ ಪುನಃ ಸತ್ಯುಗದಲ್ಲಿ ನಾವೇ ದೊಡ್ಡವರಾಗಿ ಲಕ್ಷ್ಮಿ ಅಥವಾ ನಾರಾಯಣನನ್ನು ವರಿಸುತ್ತೇವೆ. ಈ ಜ್ಞಾನ ಭವಿಷ್ಯಕ್ಕೋಸ್ಕರ ಆಗಿದೆ. 21 ಜನ್ಮಕ್ಕೋಸ್ಕರ ಈ ಜ್ಞಾನದ ಫಲ ನಿಮಗೆ ಪ್ರಾಪ್ತಿಯಾಗುತ್ತದೆ. ಶ್ರೀಕೃಷ್ಣ ಸತ್ಯುಗದಲ್ಲಿ ನಮಗೆ ಆಸ್ತಿಯನ್ನು ನೀಡುತ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಆಸ್ತಿ ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಶಿವ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಬ್ರಹ್ಮನ ಮುಖ ಕಮಲದ ಮೂಲಕ ಸಾವಿರಾರು ಜನ ಬ್ರಾಹ್ಮಣರು ಹುಟ್ಟುತ್ತಾರೆ. ಅಂದ ಮೇಲೆ ಅಷ್ಟೆಲ್ಲಾ ಜನ ಬ್ರಾಹ್ಮಣರಿಗೆ ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣ ಪ್ರಾಪ್ತಿಯಾಗುತ್ತದೆ. ಕೇವಲ ಬ್ರಾಹ್ಮಣರಾದ ನೀವು ಕಲ್ಪದ ಸಂಗಮ ಯುಗದಲ್ಲಿ ಇದ್ದೀರಾ.
ಕಲ್ಪದ ಸಂಗಮ ಯುಗದಲ್ಲಿ ಮಾತ್ರ ಬ್ರಾಹ್ಮಣರಾದ ನೀವು ನಿವಾಸವನ್ನು ಮಾಡುತ್ತೀರಾ. ನೀವೀಗ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ಬ್ರಾಹ್ಮಣರಾದ ನೀವು ಮಾತ್ರ ಸಂಗಮ ಯುಗದಲ್ಲಿ ಇದ್ದೀರಾ. ಇನ್ನು ಸಂಪೂರ್ಣ ಸೃಷ್ಟಿಯಲ್ಲಿ ಇರುವಂತವರು ಕಲಿಯುಗದ ನಿವಾಸಿಗಳಾಗಿದ್ದಾರೆ. ಅವರೆಲ್ಲರೂ ಹೇಳುತ್ತಾರೆ ನಾವೀಗ ಕಲಿಯುಗದಲ್ಲಿ ಇದ್ದೇವೆ ಎಂದು. ನೀವೀಗ ಹೇಳುತ್ತೀರಾ ನಾವು ಸಂಗಮ ಯುಗದಲ್ಲಿ ಇದ್ದೇವೆ ಎಂದು. ಈ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಈ ಜ್ಞಾನದ ಮಾತು ಬೇರೆ ಎಲ್ಲೂ ಕೂಡ ಇಲ್ಲ. ಇದೆಲ್ಲ ಹೊಸ ಹೊಸ ಜ್ಞಾನದ ಮಾತಾಗಿದೆ. ಈ ಹೊಸ ಹೊಸ ಜ್ಞಾನದ ಮಾತನ್ನು ಮನಸ್ಸಿನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಮುಖ್ಯ ಮಾತು ಅಂದರೆ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು ಮತ್ತು ತಂದೆ ನೀಡುವ ಆಸ್ತಿಯನ್ನು ನೆನಪು ಮಾಡಬೇಕು. ಒಂದು ವೇಳೆ ನೀವು ಪವಿತ್ರರಾಗದೇ ಇದ್ದರೆ ಎಂದು ನಿಮ್ಮ ಯೋಗ ತಂದೆಯ ಜೊತೆಗೆ ಜೋಡಣೆ ಆಗಲು ಸಾಧ್ಯ ಇಲ್ಲ. ಪವಿತ್ರರಾಗದೆ ಯೋಗ ಜೋಡಣೆ ಆಗಲು ಸಾಧ್ಯ ಇಲ್ಲ. ಈ ರೀತಿ ಕಾಯಿದೆ ಇಲ್ಲ, ಕಾಯಿದೆ ಈ ರೀತಿ ಹೇಳುವುದಿಲ್ಲ. ಪವಿತ್ರ ಆತ್ಮರಾಗದೇ ಇದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ತಂದೆಯ ಜೊತೆಗೆ ಸ್ವಲ್ಪ ಯೋಗವನ್ನು ಜೋಡಣೆ ಮಾಡಿದರೂ ಕೂಡ ಸ್ವರ್ಗಕ್ಕಂತೂ ಬರುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಂದು ವೇಳೆ ನೀವು ಪವಿತ್ರರಾಗದೇ ಇದ್ದರೆ ನೀವು ನನ್ನ ಬಳಿ ಬರಲು ಸಾಧ್ಯ ಇಲ್ಲ. ಬಲೆ ನೀವು ಮನೆಯಲ್ಲಿ ಕುಳಿತಿದ್ದರೂ ಕೂಡ ನೀವು ಸ್ವರ್ಗಕ್ಕೆ ಬರಬಹುದು. ಸ್ವರ್ಗದಲ್ಲಿ ನೀವು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳಬಹುದು. ಆದರೆ ಯಾವಾಗ ನೀವು ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತೀರೋ ಮತ್ತು ಪವಿತ್ರರಾಗಿ ಇರುತ್ತೀರೋ ಆಗ ನಿಮಗೆ ಒಳ್ಳೆಯ ಪದವಿ ಸಿಗುತ್ತದೆ. ಪವಿತ್ರರಾಗದೆ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಲು ಸಾಧ್ಯ ಇಲ್ಲ. ಪವಿತ್ರರಾಗದೇ ಇದ್ದರೆ ಮಾಯೆ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಲು ಬಿಡುವುದಿಲ್ಲ. ಸತ್ಯ ಮನಸ್ಸುಳ್ಳಂತಹ ಮಕ್ಕಳಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುತ್ತಾರೆ. ಯಾರು ವಿಕಾರಕ್ಕೆ ವಶ ಆಗುತ್ತಾರೋ ಅವರು ಹೇಳುತ್ತಾರೆ ನಾನು ಶಿವತಂದೆಯನ್ನು ನೆನಪು ಮಾಡುತ್ತೇನೆ ಎಂದು. ವಿಕಾರಕ್ಕೆ ವಶ ಆಗುವಂತವರು ನಾನು ಶಿವತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಹೇಳಿ ತಮ್ಮ ಮನಸ್ಸಿನಲ್ಲಿ ತಾವೇ ಖುಷಿಯನ್ನು ಪಡುತ್ತಾರೆ. ಆದರೆ ಇಲ್ಲಿ ಮುಖ್ಯ ಅಂದರೆ ಪವಿತ್ರತೆ ಆಗಿದೆ. ಜಗತ್ತಿನ ಜನ ಹೇಳುತ್ತಾರೆ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಿ ಮಕ್ಕಳಿಗೆ ಜನ್ಮವನ್ನು ನೀಡಬೇಡಿ ಎಂದು. ಆದರೆ ಇದು ತಮೋ ಪ್ರಧಾನ ಜಗತ್ತಾಗಿದೆ. ಈಗ ಪರಮಾತ್ಮ ತಂದೆ ಇಲ್ಲಿ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡುತ್ತಿದ್ದಾರೆ. ನೀವೆಲ್ಲರೂ ಕುಮಾರ ಕುಮಾರಿಯರಾಗಿದ್ದೀರಾ ಅಂದ ಮೇಲೆ ಇಲ್ಲಿ ವಿಕಾರದ ಮಾತೇ ಇಲ್ಲ. ಮಕ್ಕಳಾದ ನೀವು ವಿಕಾರ ಅನ್ನುವ ವಿಷಯಕ್ಕೋಸ್ಕರ ಎಷ್ಟೊಂದು ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪವಿತ್ರತೆಯ ವಿಷಯದಲ್ಲಿ ಬಹಳಷ್ಟು ಪತ್ತೆಯನ್ನು ಮಾಡಬೇಕು. ಪರಮಾತ್ಮ ತಂದೆ ಹೇಳುತ್ತಾರೆ, ಇಲ್ಲಿರುವ ಮಕ್ಕಳಲ್ಲಿ ಯಾರೂ ಕೂಡ ಡ್ರಿಂಕ್ಸ್ ಅನ್ನು ಮಾಡುವುದಿಲ್ಲ ತಾನೆ? ನಿಮ್ಮಲ್ಲಿ ಯಾರೂ ಕೂಡ ಶರಾಬನ್ನು ಕುಡಿಯುವುದಿಲ್ಲ ತಾನೆ? ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಒಂದು ವೇಳೆ ನೀವು ಈಶ್ವರ ತಂದೆಯ ಸಮ್ಮುಖದಲ್ಲಿ ಅಸತ್ಯವನ್ನು ಹೇಳಿದರೆ ಧರ್ಮರಾಜನ ಮೂಲಕ ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಭಗವಂತ ತಂದೆಯ ಸಮ್ಮುಖದಲ್ಲಿ ನೀವು ಸತ್ಯವನ್ನೇ ಹೇಳಬೇಕು. ಒಂದು ವೇಳೆ ಯಾವುದಾದರೂ ಕಾರಣದಿಂದ ನೀವು ಸ್ವಲ್ಪ ಡ್ರಿಂಕ್ಸ್ ಅನ್ನು ಮಾಡಿದರೆ, ಯಾವುದಾದರೂ ಕಾರಣದಿಂದ ಯಾರಾದರೂ ಸ್ವಲ್ಪ ಶರಾಬನ್ನು ಕುಡಿದರೆ, ನೀವು ಔಷಧಿ ರೂಪದಲ್ಲಿ ಶರಾಬನ್ನು ಕುಡಿದರೂ ಕೂಡ ಸತ್ಯವನ್ನು ಹೇಳಿ ಎಂದು ಪರಮಾತ್ಮ ತಂದೆ ಕೇಳುತ್ತಿದ್ದಾರೆ. ಯಾರು ನಾನು ಡ್ರಿಂಕ್ಸ್ ಅನ್ನು ಮಾಡುತ್ತೇನೆ ಎಂದು ಕೈಯನ್ನು ಎತ್ತಲಿಲ್ಲ. ಇಲ್ಲಿ ನೀವು ಸತ್ಯವನ್ನೇ ಹೇಳಬೇಕು. ಯಾರಾದರೂ ತಪ್ಪನ್ನು ಮಾಡಿದರೆ ನಂತರ ಪರಮಾತ್ಮ ತಂದೆಗೆ ತಾವೇನು ತಪ್ಪನ್ನು ಮಾಡಿದ್ದೀರಾ ಎಂದು ಪತ್ರದಲ್ಲಿ ಸತ್ಯವನ್ನೇ ಬರೆಯಬೇಕು.
ಬಾಬಾ ನನ್ನ ಮೂಲಕ ಇಂತಹ ತಪ್ಪಾಗಿದೆ, ಮಾಯೆ ನನಗೆ ಪೆಟ್ಟನ್ನು ಕೊಟ್ಟಿದೆ ಎಂದು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಬೇಕು. ಬಾಬಾರವರಿಗೆ ಅನೇಕ ಮಕ್ಕಳು ಪತ್ರವನ್ನು ಬರೆಯುತ್ತಾರೆ. ಇಂದು ನನ್ನಲ್ಲಿ ಕ್ರೋಧದ ಭೂತ ಪ್ರವೇಶವನ್ನು ಮಾಡಿತು, ನಾನು ಇಂಥವರಿಗೆ ಹೊಡೆದು ಬಿಟ್ಟೆ ಎಂದು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಾರೆ. ಬಾಬಾ ನಿಮ್ಮ ಮತ ಆಗಿದೆ, ನೀವೀಗ ಯಾರಿಗೂ ಹೊಡೆಯಬೇಡಿ ಎಂದು ನೀವು ಮತವನ್ನು ನೀಡಿದ್ದೀರಾ, ಆದರೆ ನಾನು ಕ್ರೋಧಕ್ಕೆ ವಶಾಗಿ ಇಂಥವರಿಗೆ ಹೊಡೆದೆ ಎಂದು ಮಕ್ಕಳು ಪತ್ರವನ್ನು ಬರೆಯುತ್ತಾರೆ. ಶ್ರೀಕೃಷ್ಣನನ್ನು ಹಗ್ಗದಿಂದ ಕಟ್ಟಿದರು ಎಂದು ಶಾಸ್ತ್ರದಲ್ಲಿ ತೋರಿಸುತ್ತಾರೆ. ಇದೆಲ್ಲ ಅಸತ್ಯ ಮಾತಾಗಿದೆ. ಮಕ್ಕಳಿಗೆ ಪ್ರೀತಿಯಿಂದ ಶಿಕ್ಷಣವನ್ನು ಕಲಿಸಬೇಕು. ಮಕ್ಕಳಿಗೆ ಹೊಡೆಯಬಾರದು. ಮಕ್ಕಳು ತಪ್ಪನ್ನು ಮಾಡಿದರೆ ಮಕ್ಕಳಿಗೆ ಊಟವನ್ನು ಕೊಡಬಾರದು. ಮಕ್ಕಳು ತಪ್ಪನ್ನು ಮಾಡಿದರೆ ಮಕ್ಕಳಿಗೆ ಮಿಠಾಯಿಯನ್ನು ಕೊಡಬಾರದು, ಸ್ವೀಟನ್ನು ಕೊಡಬಾರದು. ಈ ರೀತಿ ಮಕ್ಕಳನ್ನು ಸುಧಾರಣೆ ಮಾಡಬೇಕು. ನೀವು ಮಕ್ಕಳಿಗೆ ಹೊಡೆದರೆ ಇದು ಕೂಡ ಕ್ರೋಧದ ಸಂಕೇತ ಆಗಿದೆ. ಮಕ್ಕಳಿಗೆ ಮಹಾತ್ಮರು ಎಂದು ಕರೆಯಲಾಗುತ್ತದೆ. ಮಹಾತ್ಮರ ಮೇಲೆ ನೀವು ಕ್ರೋಧವನ್ನು ಮಾಡುತ್ತಿದ್ದೀರಾ ಎಂದು ಅರ್ಥ. ಸಣ್ಣ ಮಕ್ಕಳು ಮಹಾತ್ಮರಿಗೆ ಸಮಾನ ಆಗಿರುತ್ತಾರೆ. ಆದ್ದರಿಂದ ಮಕ್ಕಳಿಗೆ ಹೊಡೆಯಬಾರದು. ಮಕ್ಕಳಿಗೆ ನೀವು ಬೈಯಲೂಬಾರದು. ಮಕ್ಕಳಿಗೆ ನಿಂದನೆಯನ್ನು ಮಾಡಬಾರದು. ನಾವೀಗ ಅಂತಹ ಯಾವುದೇ ಪಾಪದ ಕಾರ್ಯವನ್ನು ಮಾಡಬಾರದು. ನಾನು ವಿಕರ್ಮವನ್ನು ಮಾಡಿದೆ ಅನ್ನುವ ವಿಚಾರ ಮನಸ್ಸಿನಲ್ಲಿ ನಡೆಯುವಂತಹ ಯಾವ ಕರ್ಮವನ್ನು ನಾವೀಗ ಮಾಡಬಾರದು. ಒಂದು ವೇಳೆ ನಾವು ತಪ್ಪನ್ನು ಮಾಡಿದರೆ ಪರಮಾತ್ಮ ತಂದೆಗೆ ತಕ್ಷಣ ಪತ್ರವನ್ನು ಬರೆಯಬೇಕು. ಬಾಬಾ, ನಾನು ಇಂತಹ ತಪ್ಪನ್ನು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿ, ಮುಂದೆ ಪುನಃ ಇಂತಹ ತಪ್ಪನ್ನು ಮಾಡುವುದಿಲ್ಲ ಎಂದು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಬೇಕು. ನನ್ನಿಂದ ಇಂತಹ ತಪ್ಪಾಗಿದೆ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕ್ಷಮೆಯನ್ನು ಕೇಳಬೇಕು. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕ್ಷಮೆಯನ್ನು ಕೇಳದೇ ಇದ್ದರೆ ಧರ್ಮರಾಜ ನಮಗೆ ಶಿಕ್ಷೆಯನ್ನು ನೀಡುತ್ತಾರೆ. ಧರ್ಮರಾಜ ಶಿಕ್ಷೆಯನ್ನು ನೀಡಿದಾಗ ಅಯ್ಯೋ ಅಯ್ಯೋ ಎಂದು ದುಃಖಿಗಳಾಗಬೇಕಾಗುತ್ತದೆ. ಧರ್ಮರಾಜ ಶಿಕ್ಷೆಯನ್ನು ನೀಡುವಾಗ ಅಯ್ಯೋ ಎಂದು ಹೇಳುತ್ತಾ ಎಲ್ಲರೂ ಹೇಳುತ್ತಾರೆ, ಮುಂದೆ ಪುನಃ ಇಂತಹ ತಪ್ಪನ್ನು ಮಾಡುವುದಿಲ್ಲ ಎಂದು. ಇಲ್ಲಿ ಪರಮಾತ್ಮ ತಂದೆ ಬಹಳ ಪ್ರೀತಿಯಿಂದ ಹೇಳುತ್ತಾರೆ, ಮುದ್ದಿನ ಸುಪುತ್ರ ಮಕ್ಕಳೇ ಎಂದು. ಪ್ರೀತಿಯ ಮಕ್ಕಳು ಎಂದು ಅಸತ್ಯವನ್ನು ಹೇಳಬಾರದು. ಹೆಜ್ಜೆ ಹೆಜ್ಜೆಗೂ ತಂದೆಯಿಂದ ಸಲಹೆಯನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವುದಕ್ಕೋಸ್ಕರ ನೀವೀಗ ನಿಮ್ಮ ಹಣವನ್ನು ತೊಡಗಿಸಬೇಕು. ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವಂತಹ ಸೇವೆಯಲ್ಲಿ ಈಗ ನಿಮ್ಮ ಹಣ ಸದುಪಯೋಗ ಆಗುತ್ತಿದೆ. ಅಂದ ಮೇಲೆ ನಿಮ್ಮ ಬಳಿ ಇರುವಂತಹ ಒಂದೊಂದು ಕವಡೆಯ ಸಮಾನ ಹಣ ಕೂಡ ವಜ್ರ ಸಮಾನ ಆಗಿದೆ ಎಂದು ನಾವು ಸನ್ಯಾಸಿಗಳಿಗೆ ಹಣವನ್ನು ದಾನವಾಗಿ ನೀಡಿ ಪುಣ್ಯವನ್ನು ಮಾಡುತ್ತಿದ್ದೇವೆ ಎಂದು ತಿಳಿದುಕೊಳ್ಳಬೇಡಿ. ಮನುಷ್ಯರು ಹಾಸ್ಪಿಟಲ್ ಅನ್ನು ನಿರ್ಮಾಣ ಮಾಡುತ್ತಾರೆ, ಕಾಲೇಜನ್ನು ನಿರ್ಮಾಣ ಮಾಡುತ್ತಾರೆ. ಅವರಿಗೆ ಯಾವ ಪ್ರಾಪ್ತಿ ಸಿಗುತ್ತದೆ? ಕಾಲೇಜನ್ನು ನಿರ್ಮಾಣ ಮಾಡಿದರೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ವಿದ್ಯೆ ಪ್ರಾಪ್ತಿಯಾಗುತ್ತದೆ. ಧರ್ಮಶಾಲೆಯನ್ನು ನಿರ್ಮಾಣ ಮಾಡಿದರೆ ಮುಂದಿನ ಜನ್ಮದಲ್ಲಿ ಮಹಲ್ ಸಿಗುತ್ತದೆ. ಇಲ್ಲಿ ನಿಮಗೆ ಅನೇಕ ಜನ್ಮಗಳಿಗೋಸ್ಕರ ಬೇಹದ್ದಿನ ಸುಖ ಸಿಗುತ್ತದೆ, ಬೇಹದ್ದಿನ ಆಯಸ್ಸು ಪ್ರಾಪ್ತಿಯಾಗುತ್ತದೆ. ಯೋಗದ ಮೂಲಕ ನೀವು ದೀರ್ಘಾಯಸ್ಸುಳ್ಳವರಾಗುತ್ತೀರಾ. ಬೇರೆ ಯಾವ ಧರ್ಮದವರ ಆಯಸ್ಸು ಕೂಡ ದೀರ್ಘಾಯಸ್ಸಾಗಲು ಸಾಧ್ಯ ಇಲ್ಲ.
ಕಲಿಯುಗದಲ್ಲಿ ಆಯಸ್ಸು ಕಡಿಮೆ ಇರುವ ಕಾರಣ ಇಲ್ಲಿ ಆಯಸ್ಸನ್ನು ಲೆಕ್ಕ ಮಾಡಲಾಗುತ್ತದೆ. ಕುಳಿತರು, ನಿಂತರು, ಓಡಾಡುತ್ತಿದ್ದರು, ತಿರುಗಾಡುತ್ತಿದ್ದರು ನೀವು ಬೇಹದ್ದಿನ ತಂದೆಯನ್ನು ನೆನಪು ಮಾಡಿದರೆ ನಿಮಗೆ ಖುಷಿ ಇರುತ್ತದೆ. ನಿಮಗೆ ಏನಾದರೂ ಕಷ್ಟ ಆದರೆ ನೀವು ಪರಮಾತ್ಮ ತಂದೆಯನ್ನು ಕೇಳಬಹುದು. ಇನ್ನು ಯಾರು ಇಂತಹ ಬಡವರಂತೂ ಅಲ್ಲ. ಬಾಬಾ, ನಾನಂತೂ ನಿಮಗೆ ಮಗು ಆಗಿದ್ದೇನೆ, ಈಗ ನಾನು ನಿಮ್ಮ ಬಳಿ ಮಧುಬನದಲ್ಲೇ ಇರುತ್ತೇನೆ ಎಂದು ಹೇಳುವಷ್ಟು ಬಡವರು ನೀವ್ಯಾರೂ ಅಲ್ಲ. ಹಾಗೆ ನೋಡಿದರೆ ಇಂತಹ ಬಡವರು ಜಗತ್ತಿನಲ್ಲಿ ಬಹಳಷ್ಟು ಜನ ಇದ್ದಾರೆ. ಎಲ್ಲರೂ ಬಂದು ನಾನು ಮಧುಬನದಲ್ಲೇ ಇರುತ್ತೇನೆ ಎಂದು ಹೇಳಿದರೆ, ಪರಮಾತ್ಮ ತಂದೆ ಎಲ್ಲರನ್ನೂ ಮಧುಬನದಲ್ಲೇ ಇಟ್ಟುಕೊಂಡರೆ ಲಕ್ಷಾಂತರ ಜನ ಇಲ್ಲಿ ಒಟ್ಟಿಗೆ ಸೇರಿ ಇರಬೇಕಾಗುತ್ತದೆ. ಲಕ್ಷಾಂತರ ಜನ ಒಟ್ಟಿಗೆ ಇಲ್ಲಿ ಸೇರಿದರೂ ಕೂಡ ಅದರಿಂದ ಏನೂ ಲಾಭ ಆಗುವುದಿಲ್ಲ. ಇಲ್ಲಿ ಈ ರೀತಿ ಕಾಯ್ದೆ ಇಲ್ಲ. ನೀವು ಗೃಹಸ್ಥ ವ್ಯವಹಾರದಲ್ಲೇ ಇರಬೇಕು. ಎಲ್ಲರೂ ಇಲ್ಲಿ ಮಧುಬನದಲ್ಲಿ ಇರಲು ಸಾಧ್ಯ ಇಲ್ಲ. ಉದ್ಯೋಗ ವ್ಯವಹಾರವನ್ನು ಮಾಡುವಂತವರು ಈಶ್ವರನ ಹೆಸರಿನಲ್ಲಿ ಸ್ವಲ್ಪ ಹಣವನ್ನು ತೆಗೆದು ಅದನ್ನು ದಾನ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಳ್ಳೆಯದು, ನೀವು ಬಡವರಾಗಿದ್ದೀರಾ, ನಿಮಗೆ ಈಶ್ವರನಿಗೋಸ್ಕರ ಹಣವನ್ನು ತೆಗೆದು ದಾನ ಮಾಡಲು ಸಾಧ್ಯ ಆಗದೇ ಇದ್ದರೂ ಕೂಡ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗಿ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಮಮ್ಮ ಹಣವನ್ನು ದಾನವಾಗಿ ನೀಡಲಿಲ್ಲ, ಆದರೂ ಕೂಡ ಮಮ್ಮ ಜ್ಞಾನದಲ್ಲಿ ಎಲ್ಲರಿಗಿಂತ ತೀಕ್ಷ್ಣವಾಗಿ ಮುಂದೆ ಹೋದರು. ತನು ಮತ್ತು ಮನಸ್ಸಿನ ಮೂಲಕ ಮಮ್ಮ ಸೇವೆಯನ್ನು ಮಾಡಿದರು. ಈ ಜ್ಞಾನ ಮಾರ್ಗದಲ್ಲಿ ಹಣದ ಮಾತಿಲ್ಲ. ಬಹಳಷ್ಟು ಮಕ್ಕಳು 1 ರೂಪಾಯಿಯನ್ನು ಪರಮಾತ್ಮ ತಂದೆಗೆ ನೀಡುತ್ತಾರೆ. ಪರಮಾತ್ಮ ತಂದೆಯ ಮೂಲಕ ಅವರಿಗೆ ಶ್ರೀಮಂತರಾಗುವಂತಹ ಪದವಿ ಪ್ರಾಪ್ತಿಯಾಗುತ್ತದೆ. ಬಡ ಮಕ್ಕಳು ಪರಮಾತ್ಮ ತಂದೆಗೆ 1 ರೂಪಾಯಿಯನ್ನು ನೀಡುತ್ತಾರೆ. ಅವರಿಗೆ ಶ್ರೀಮಂತರಿಗೆ ಸಿಗುವಷ್ಟೇ ಆಸ್ತಿ ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಮೊದಲು ನೀವು ನಿಮ್ಮ ಗೃಹಸ್ಥ ವ್ಯವಹಾರವನ್ನು ಸಂಪಾಲನೆ ಮಾಡಿ. ನಿಮ್ಮ ಮಕ್ಕಳಿಗೆ ನೀವು ದುಃಖವನ್ನು ನೀಡಬೇಡಿ. ನಿಮ್ಮಿಂದ ನಿಮ್ಮ ಮಕ್ಕಳು ದುಃಖಿಗಳಾಗಬಾರದು. ಆ ರೀತಿ ಮಕ್ಕಳಿಗೆ ಪಾಲನೆಯನ್ನು ನೀಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಒಂದೇ ಮಾತರಂ. ಮಕ್ಕಳಿಗೆ ತಂದೆಯ ನಮಸ್ತೆ. ಮಕ್ಕಳಿಗೆ ಜಯ ಜಯ ಜಯವಾಗಲಿ. ಓಂ ಶಾಂತಿ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾವು ಎಂದೂ ಇಂತಹ ಕಾರ್ಯವನ್ನು ಮಾಡಬಾರದು. ಕಾರ್ಯವನ್ನು ಮಾಡಿದ ನಂತರ ಆ ಕಾರ್ಯದ ಬಗ್ಗೆ ಚಿಂತೆಯನ್ನು ಮಾಡುವಂತಹ ಯಾವ ಕಾರ್ಯವನ್ನು ಮಾಡಬಾರದು. ಕಾರ್ಯವನ್ನು ಮಾಡಿದ ನಂತರ ಅಯ್ಯೋ ಅಯ್ಯೋ ಎಂದು ಹೇಳಿ ಪಶ್ಚಾತ್ತಾಪವನ್ನು ಪಡುವಂತಹ ಯಾವ ಕಾರ್ಯವನ್ನು ಮಾಡಬಾರದು. ಅಸತ್ಯವನ್ನು ಹೇಳಬಾರದು. ಸತ್ಯ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನೇ ಹೇಳಬೇಕು. ಸೆಕೆಂಡ್ ಪಾಯಿಂಟ್, ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಕಾರ್ಯದಲ್ಲಿ ನಿಮ್ಮ ಬಳಿ ಇರುವಂತಹ ಕವಡೆಯ ಸಮಾನ ಆದಂತಹ ಒಂದೊಂದು ರೂಪಾಯಿ ಹಣವನ್ನು ಸಫಲ ಮಾಡಿಕೊಳ್ಳಬೇಕು. ಬ್ರಹ್ಮ ತಂದೆಯ ಸಮಾನ ಸಮರ್ಪಿತರಾಗಿ ಟ್ರಸ್ಟಿಗಳಾಗಿ ಇರಬೇಕು, ನಿಮಿತ್ತರಾಗಿ ಇರಬೇಕು. ಇಂದಿನ ವರದಾನ ಆಗಿದೆ. ಪ್ರತಿಯೊಂದು ಆತ್ಮದ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಎಲ್ಲಾ ಪ್ರಶ್ನೆಗಳನ್ನು ಪಾರು ಮಾಡಿ ಸದಾ ಪ್ರಸನ್ನ ಚಿತ್ತರಾಗಿ ಇರಿ. ಪ್ರತಿಯೊಂದು ಆತ್ಮದ ಸಂಬಂಧ ಸಂಪರ್ಕದಲ್ಲಿ ಬಂದರೂ ಕೂಡ ಎಂದು ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಉತ್ಪನ್ನ ಆಗಬಾರದು. ಇವರು ಈ ರೀತಿ ಏಕೆ ಮಾಡುತ್ತಾರೆ, ಈ ರೀತಿ ಏಕೆ ಹೇಳುತ್ತಾರೆ, ಈ ರೀತಿ ಆಗಬಾರದಿತ್ತು, ಈ ರೀತಿ ಆಗಬೇಕಿತ್ತು ಅನ್ನುವ ಎಲ್ಲಾ ಪ್ರಶ್ನೆಗಳನ್ನು ಯಾರು ಪಾರು ಮಾಡಿ ಮುಂದೆ ಹೋಗುತ್ತಾರೋ ಅವರೇ ಸದಾ ಪ್ರಸನ್ನ ಚಿತ್ತರಾಗಿ ಇರುತ್ತಾರೆ. ಆದರೆ ಯಾರು ಈ ಪ್ರಶ್ನೆಗಳ ಕ್ಯೂನಲ್ಲಿ ನಿಂತುಕೊಳ್ಳುತ್ತಾರೋ ಅವರು ಅನೇಕ ಪ್ರಶ್ನೆಗಳನ್ನು ರಚಿಸಲು ಪ್ರಾರಂಭ ಮಾಡುತ್ತಾರೆ. ನಂತರ ಅವರು ರಚನೆ ಮಾಡಿದಂತಹ ಪ್ರಶ್ನೆಗಳಿಗೆ ಅವರೇ ಪಾಲನೆಯನ್ನು ನೀಡಬೇಕಾಗುತ್ತದೆ. ಆಗ ಆ ಪ್ರಶ್ನೆಗಳಿಗೆ ಪಾಲನೆಯನ್ನು ನೀಡುವುದಕ್ಕೋಸ್ಕರ ಸಮಯವನ್ನು ನೀಡಬೇಕಾಗುತ್ತದೆ ಮತ್ತು ಶಕ್ತಿಯನ್ನು ನೀಡಬೇಕಾಗುತ್ತದೆ. ಆದ್ದರಿಂದ ಇಂತಹ ವ್ಯರ್ಥ ರಚನೆಯ ಬರ್ತ್ ಕಂಟ್ರೋಲ್ ಮಾಡಿ. ಈಗ ನಾವು ವ್ಯರ್ಥ ರಚನೆಯನ್ನು ರಚಿಸಬಾರದು. ವ್ಯರ್ಥ ಸಂಕಲ್ಪವನ್ನು ಕಂಟ್ರೋಲ್ ಮಾಡಬೇಕು. ವ್ಯರ್ಥ ರಚನೆಯನ್ನು ನಾವೀಗ ನಿಲ್ಲಿಸಬೇಕು. ಇಂದಿನ ಸ್ಲೋಗನ್ ಆಗಿದೆ, ನಮ್ಮ ನಯನದಲ್ಲಿ ಬಿಂದು ರೂಪಾದಂತಹ ಪರಮಾತ್ಮ ತಂದೆಯನ್ನು ಸಮಾವೇಶ ಮಾಡಿಕೊಳ್ಳಬೇಕು. ಆಗ ಬೇರೆ ಯಾರು ನಮ್ಮ ನಯನದಲ್ಲಿ ಸಮಾವೇಶ ಆಗಲು ಸಾಧ್ಯ ಇಲ್ಲ. ಜಗತ್ತಿನ ಯಾವ ವ್ಯಕ್ತಿಯು ಯಾವ ಕಾರಣಕ್ಕೂ ನಮ್ಮ ನಯನದಲ್ಲಿ ಸಮಾವೇಶ ಆಗಬಾರದು. ಅದಕ್ಕೋಸ್ಕರ ಸದಾ ಒಬ್ಬ ಪರಮಾತ್ಮ ತಂದೆಯನ್ನು ನಾವು ನಮ್ಮ ನಯನದಲ್ಲಿ ಸಮಾವೇಶ ಮಾಡಿಕೊಳ್ಳಬೇಕು. ನಮ್ಮ ನಯನದಲ್ಲಿ ಬಿಂದು ರೂಪದಲ್ಲಿರುವಂತಹ ಪರಮಾತ್ಮ ತಂದೆಯನ್ನು ಕೂರಿಸಿಕೊಳ್ಳಬೇಕು. ನಯನದಲ್ಲಿರುವಂತಹ ಬಿಂದುವಿನಲ್ಲಿ ಪರಮಾತ್ಮ ತಂದೆ ಸಮಾವೇಶ ಆಗಿರಬೇಕು. ಆಗ ಬೇರೆ ಯಾರು ನಮ್ಮ ನಯನದಲ್ಲಿ ಸಮಾವೇಶ ಆಗಲು ಸಾಧ್ಯ ಇಲ್ಲ. ಒಳ್ಳೆಯದು. ಓಂ ಶಾಂತಿ.